ನೆತ್ತ ಬಗ್ಗೆ ಒಂಜಿ ಪಾತೆರ ಇರು ಪನ್ಪುಂಡ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಬಹುಶಃ ಒಂದು ಪತ್ತನೇ ವರ್ಷದ ಬಾರಿ ಅದ್ದೂರಿ ಐನ ಕಾರ್ಯಕ್ರಮ. ಒರಿ ಯಕ್ಷಗಾನ ಕಲಾವಿದೆಯಾದ ಕಲಾವಿದರಿಗೆ ಬೇತೆ ಬೇತೆ ಕಲಾ ಪ್ರಾಕಾರಡು ಜೀವನದ ಯಕ್ಷಗಾನ, ನಾಟಕ, ಸಿನಿಮಾ, ಆ ದೈವಾರಾಧನೆ ಇಂಚಿತ್ತಿನ ಕಲಾ ಪ್ರಾಕಾರಡು ಬೇಲೆ ಮಲ್ತೊಂದು ಪಿನಂಚಿನ ಕಲಾವಿದರಿಗೆ ಒರಿ ಕಲಾವಿದೆಯಾದ ಒಂಜಿ ಅಕಲ್ನ ಬದುಕಿಗೆ ಒಂಜಿ ಭದ್ರತೆ ಕೊರ್ಪಿನಂಚಿನ ವ್ಯವಸ್ಥೆ ಮಲ್ಪುನ ಅಂದ್ ಪಂಡ ಇಡೀ ದೇಶೋಡು ಪಟ್ಲ ಸತೀಶ್ ಶೆಟ್ರು ಒರಿ ಎಂದು ಎಂಕಲ್ ಏಪಲ ಪನಿಯರುಂಡು. ದಯಂದು ಪಂಡ ಕಲಾವಿದರ್ನ ಬೇನೆದಾದ ಅಕಲ್ನ ತುಡಿತದಾದ ನಿನ್ನ ಅರ್ಥ ಮಲ್ತೊಂದು ಕಲಾವಿದರಿಗೆ ಕಲಾಕ್ಷೇತ್ರಡು ಕಲಾ ರಂಗುಡು ಜೀವನದ ಪಿನಂಚಿನ ಪೊರ್ತು ಅಕ್ಲಿಗೆ ದಾಲ ಸಮಸ್ಯೆ ಯಾರ ಬಲ್ಲಿ ಅಕಲ್ನ ಒಟ್ಟುಗೆ ಎಂಕಲ್ ಏಪಲ ಉಲ್ಲ ಪನ್ಪಿನ ಉದ್ದೇಶದ ಒಂದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕರಿನ ಪತ್ತು ವರ್ಷ ಅದ್ಭುತವಾಯಿನ ಬೇಲೆ ಮಲ್ತೊಂದುಂಡು. ಬಹುಶಃ ಒಂದು ವರ್ಷಗೊರ ಆಪಿನಂಚಿನ ಕಲಾವಿದರ್ನ ಸಮ್ಮೇಳನ ಬೇತೆ ಬೇತೆ ಕಲಾವಿದರನ್ನು ತೂವೊಡುದನ್ನ ವರ್ಷಗೊರ ಇಡೀ ಅಡ್ಯಾನ್ ಗಾರ್ಡನ್ ಬರೋಡು ಎಂಕಲ ಬೈದಿನಿ ಇನ್ಸೂರೆನ್ಸ್ the ಉದ್ದೇಶ ಇತ್ತಿನಲ್ಲ ಬೇತೆ ಬೇತೆ ಕಲಾ ಪ್ರಾಕಾರಡು ಜೀವನದ ಎತ್ತೊಂದು ಪನಂಚಿನ ಆ ಕಲಾವಿದರನ್ನು ಪ್ರತ್ಯಕ್ಷವಾದ ತೂವೊಡು ಒಂದು ಪನ್ಪಿನ ಒಂಜಿ ಅಂಗಲಾಪುಡು ಬೈದಿನಿ.
ಮಾತೆರ್ಲ ಮಾತೆರ್ಲ ಒಟ್ಟು ಸೇರುವೆರ್ ಒಂಜಿ
ಮಾತೆರ್ಲ ಒಟ್ಟು ಸೇರುವರು. ಇನಿ ಏರ್ಲ ಒವ್ವೇ ಕಾರ್ಯಕ್ರಮ ಇತ್ತಲ್ಲ ಇನ್ನು ಒಯ್ಸೊಂದು ಏರ್ ಪೂರ ಇನ್ನಿ ಪಟ್ಲ ಫೌಂಡೇಶನ್ ಈ ಕಾರ್ಯಕ್ರಮ ಎಂಕಲ್ ಮಾತೆರ್ಲ ಪಾಲು ಪಡೆಯ ನೋಡ್ಬಾರ್ದು ಸ್ವ ಇಚ್ಛೆಡ್ ಬೈದಿನ ಕಲಾವಿದರ ಅವೇತ ಉಲ್ಲೇರು.
ಪನ್ಲೆ ಒಂದು ಇನ್ಶೂರೆನ್ಸ್ ದ ಮಾತ್ರ ಅತ್ ನನಾತ್ ಕಾರ್ಯಕ್ರಮ ಮೂಲು ನಡ್ತೊಂದುಂಡು. ಬೊಕ ಬೇತೆ ಬೇತೆ ಟೀಮುದ ಜೋಕ್ಲೇನ್ ಪೂರ ಲೆಪ್ಪುನು, ಅಕ್ಲೆಗೊಂಜಿ ಪ್ರೋತ್ಸಾಹ ಕೊರ್ಪುನು, ಹಿರಿಯ ಕಲಾವಿದರನ್ನು ಗುರುತಿಸಾದ ಅಕ್ಲೆಗೊಂಜಿ ಪ್ರಶಸ್ತಿ ಕೊರ್ಪುನ ಕಾರ್ಯಕ್ರಮ ನೆತ್ತ ಬಗ್ಗೆ ದಾದ?
ಆ ಅಡ್ಯಾರ್ ಗಾರ್ಡನ್ ಉಲಾಯಿ ಬತ್ತಿಸಾದಕ್ಕೆ ನಂಗೆ ಗೊತ್ತಾಪುಂಡು ಒಂಜಿ ಮೈಟ್ ಯಕ್ಷಗಾನದ ಚೆಂಡೆದ ಜಂಕಾರಕ್ಕೆ ಏನೊಂದು ಪುಡು ಆ ಯಕ್ಷಗಾನದ ಆ ಹೊಸ ಹೊಸ ಪ್ರತಿಭೆಲೆ ಮಿತ್ತು ಬರೋಡು ಪನ್ಪಿನ ಉದ್ದೇಶದ ಒಂದು ಯಕ್ಷಗಾನ ಸ್ಪರ್ಧೆ ಒಂಜಿ ಕಡೆ ತಾಂಡ. ಆ ಭಜನಾ ತಂಡೊಲೆನೆ ಆ ನಮ್ಮ ಭಜನೆ ನಮ್ಮ ಧಾರ್ಮಿಕ ವಿಚಾರ ಒತ್ತು ಕೊಡ್ದು ಈ ಭಜನೆದ ಕಾರ್ಯಕ್ರಮ ಎಲ್ಲ ಬಾರಿ ಅದ್ಭುತವಾದ ಒಂಜಿ ಯೋಜನಾಬದ್ಧವಾದ ಅವ್ರು ನಡ್ತೊಂದುಂಡು. ಒಂಜಿ ಮೈಟ್ ಬೈದಿನ ಕಲಾವಿದರಿಗೆ ಮಾತೆರೆಗಳ ಮುಲು ಇನ್ಶೂರೆನ್ಸ್ ವ್ಯವಸ್ಥೆ ಮಲ್ಪಿನಂಚಿನ ವ್ಯವಸ್ಥೆ ಪೂರ ಅಚ್ಚುಕಟ್ಟಾದ. ಬಹುಶಃ ದಿಕ್ಕು ಅಂಚ ಮಲ್ಪಲು ಇಂಚ ಮಲ್ಪಲು ಎಂದು ಏರಿಯಾಗಳ ಡೈರೆಕ್ಷನ್ ಕೊರ್ದು ಆಪಿನಂಚಿನ ಒಂದು ಕಾರ್ಯಕ್ರಮ ಅತ್ತು ಒರಿ ಡೈರೆಕ್ಷನ್ ಕೊರ್ನಿಚ್ಚಿನ ಕಾರ್ಯಕ್ರಮ ಮಲ್ಪೆರಲ ಸಾಧ್ಯ ಇಜ್ಜಿ. ಬೈದಿನ ಕಲಾವಿದರು ಸ್ವಯಂ ಸೇವಕರು ಅಕ್ಲು ಸ್ವಯಂ ಸ್ಫೂರ್ತಿ ಮೂಲು ಪೂರ ಬತ್ತದ ಅಕ್ಲಿ ಬೇಲೆ ಮಲ್ತೊಂದುಲ್ಲೇರ್ದು ಪನಿಯರ್ ಬಾರಿ ಖುಷಿ. ದಯಪಂಡ ಪಕ್ಕ ಬೈದಿ ಬರ್ಪಿನ ಮಾತೆರೆಗಳ ವನಸುದವಡು ಚಾ ತಿಂಡಿದ ವ್ಯವಸ್ಥೆ ಅವಡು ಬಾರಿ ಅಚ್ಚುಕಟ್ಟದು ನಡ್ತೊಂದುಂಡು. ಯಾವ ಯಾನ್ ಅವ್ನ ಕುಡು ಚಾನೆಲ್.
ಹೌದು ಸರ್, ಈತ್ ಬರ್ತು ಪಾತೆರ್ನೆಕ್ ಎಂಗ್ಲೆನ ವಾಯ್ಸ್ ಆಫ್ ಪುತ್ತೂರ್ದ ಚಾನೆಲ್ ದ ಪರವಾದ ವೀಕ್ಷಕರನ ಪರವಾದ ಇರೆಗ್ ಧನ್ಯವಾದ.
Thank you, thank you, thank you.